Audio Jungle.
ನಾಗರಿಕನಾಗಿ ನಮ್ಮ ಜನತೆಗೆ ಅವಶ್ಯಕತೆಗೆ ಬೇಕಾಗಿರುವುದು ಬಾಂಬ್ ಹಾಕುವಂತದ್ದು, ರಕ್ತಕ್ರಾಂತಿ ಮಾಡುವುದಲ್ಲ. ಅರಸೀಕೆರೆಗೆ ಅವಶ್ಯಕತೆಗೆ ಬೇಕಾಗಿರುವುದು ಜಲಕ್ರಾಂತಿ ಆಗಬೇಕಾಗಿದೆ ಎಂದು ಜೆಡಿಎಸ್ ಮುಖಂಡ ಸಂತೋಷ್ ಟೀಕಿಸಿದರು.
ಪತ್ರಿಕಾಗೋಷ್ಠಿಯಲ್ಲಿ ಮಂಗಳವಾರ ಮಾತನಾಡುತ್ತಾ, ಈ ಸರ್ಕಾರಕ್ಕೆ ಏನಾದರೂ ತೊಂದರೆ ಆದರೆ ರಕ್ತಕ್ರಾಂತಿ ಆಗುತ್ತದೆ ಎಂದು ಶಾಸಕ ಶಿವಲಿಂಗೇಗೌಡರು ಹಿಂದೆ ಹೇಳಿಕೆ ನೀಡಿದ್ದು ಮತ್ತು ಎತ್ತಿನಹೊಳೆ ಯೋಜನೆಯಲ್ಲಿ ಬಾಂಬ್ ಹಾಕಿ ಜಮೀನು ಬಿಡಿಸಿಕೊಳ್ಳುವುದಾಗಿ ಕೆಲ ದಿನಗಳ ಹಿಂದೆ ಕೆಡಿಪಿ ಸಭೆಯಲ್ಲಿ ಹೇಳಿದ್ದು, ತಮಟೆ ಬಾರಿಸುತ್ತೀನಿ ಎಂದು ಹೇಳಿ ಗೋಪಾಲಸ್ವಾಮಿ ಅವರೇ ಎಂದು ಚನ್ನರಾಯಪಟ್ಟಣದ ಕಾರ್ಯಕ್ರಮವೊಂದರಲ್ಲಿ ಗೋಗರೆಯುತ್ತಿದ್ದರು. ನಿಮ್ಮ ಪರಿಸ್ಥಿತಿ ಅರ್ಥವಾಗುತ್ತದೆ, ಅದಕ್ಕೆ ನಮ್ಮ ಸಹಾನುಭೂತಿ ಇದೆ. ಮಂತ್ರಿ ಆಗಲೇಬೇಕೆನ್ನುವ ಉದ್ದೇಶದಿಂದ ಇಷ್ಟೆಲ್ಲ ಹೇಳಿಕೆ ಮತ್ತು ದೊಂಬರಾಟವನ್ನು ನಡೆಸುತ್ತಿದ್ದೀರಿ ಎಂದು ವ್ಯಂಗ್ಯವಾಡಿದರು. ಅರಸೀಕೆರೆ ನಾಗರಿಕನಾಗಿ ನಮ್ಮ ಜನತೆಗೆ ಅವಶ್ಯಕತೆ ಬೇಕಾಗಿರುವುದು ಬಾಂಬ್ ಹಾಕುವಂತದ್ದು, ರಕ್ತಕ್ರಾಂತಿ ಮಾಡುವುದಲ್ಲ. ಅರಸೀಕೆರೆಗೆ ಅವಶ್ಯಕತೆ ಇರುವುದು ಜನಕ್ರಾಂತಿ ಆಗಬೇಕಾಗಿದೆ. ಇಲ್ಲಿ ನೀರಾವರಿಯಿಂದ ನಾವು ವಂಚಿತರಾಗಿದ್ದೇವೆ. ಹೇಮಾವತಿ ನದಿ ಹುಟ್ಟಿದ ಜಿಲ್ಲೆಯಲ್ಲಿ ಇದ್ದರೂ ಕೂಡ ಕಾವೇರಿ ಕೃಷ್ಣ ಬೇಸಿಕತೆ ಹೇಳಿಕೊಂಡು ಇಷ್ಟು ವರ್ಷ ಬರಗಾಲದ ಬೆಂಗಾಡಲ್ಲಿ ನಮ್ಮ ಜನರು ನರಳುತ್ತಿದ್ದಾರೆ. ದಯಮಾಡಿ ನೀವು ಯಾರಿಗೋಸ್ಕರ ರಕ್ತಕ್ರಾಂತಿ ಮಾಡಬೇಡಿ, ಜನಕ್ರಾಂತಿ ಮಾಡಿ ಎಂದು ಸಲಹೆ ನೀಡಿದರು. ನಾನು ವಿರೋಧ ಪಕ್ಷದಲ್ಲಿದ್ದೆ, ಒಬ್ಬ ಶಾಸಕನಾಗಿ ಹೆಚ್ಚು ಕೆಲಸ ಮಾಡುವುದಕ್ಕೆ ಆಗಲಿಲ್ಲ ಎಂದು ಹೇಳಲಾಗಿತ್ತು. ಕ್ಯಾಬಿನೆಟ್ ದರ್ಜೆಯ ಗೃಹ ಮಂಡಳಿ ಅಧ್ಯಕ್ಷ ಸ್ಥಾನ ಅಲಂಕರಿಸಿದ್ದೀರಿ, ಮುಂದಾದರೂ ರಕ್ತಕ್ರಾಂತಿ ಬಿಟ್ಟು ಜಲಕ್ರಾಂತಿ ಮಾಡಿ ಎಂದು ಅರಸೀಕೆರೆ ಜನತೆ ನಿಮ್ಮನ್ನು ಮನವಿ ಮಾಡಿಕೊಳ್ಳುತ್ತಿದ್ದಾರೆ ಎಂದು ಟಾಂಗ್ ನೀಡಿದರು.
ನಿಮ್ಗೆ ಅಪಮಾನ ಅದು. ಹೈಕೋರ್ಟ್ ಇಂದ ಏನೋ ಡೈರೆಕ್ಷನ್ ಬಂತು ಅಂದ್ರೆ ನಿಮಗೆ ಅಪಮಾನ ಆಗ್ತಿದೆ, ಯಾರು ನಿಮ್ ರಕ್ಷಣೆಗೆ ಬರೋದಿಲ್ಲ. ದಯವಿಟ್ಟು ಇದನ್ನ ಗಮನದಲ್ಲಿ ತಗೊಂಡು ಮಾಡ್ಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ಕೊಂಡು ನಿಮ್ ಮುಖಾಂತರ ನನ್ನ ಮನವಿ ಇಷ್ಟೇ. ಹಾಸನದಲ್ಲಿ ಏಕೈಕ ಕಾಂಗ್ರೆಸ್ ಶಾಸಕ, ಗೃಹ ಮಂಡಳಿ ಅಧ್ಯಕ್ಷ, ಇವತ್ತು ಮಂತ್ರಿ ಸ್ಥಾನ ನನಗೆ ಸಿಗೇ ಸಿಗ್ಲೇಬೇಕು, ಸಿಗಲಿಲ್ಲ ಅಂತಂದ್ರೆ ನನ್ನ ಜೀವನದ ಉದ್ದೇಶನೇ ಈಡೇರಲ್ಲ ಅನ್ನೋ ಭ್ರಮೆಲಿರ್ತಕ್ಕಂಥ ಸ್ವಾಮಿ ಶಿವಲಿಂಗೇಗೌಡ್ರೆ, ನಿಮ್ಮ ಜೀವನದ ಗುರಿ ಮಂತ್ರಿ ಸ್ಥಾನ ಆಗ್ಬಾರ್ದು, ಜನತೆಗೆ ಒಳ್ಳೇದ್ ಮಾಡುವಂತದ್ದಾಗಬೇಕು. ರಕ್ತ ಕ್ರಾಂತಿ ಮಾಡಕ್ ಹೋಗ್ಬಿಡ್ರಿ, ಜಲಕ್ರಾಂತಿ ಮಾಡಿ. ಅರಸೀಕೆರೆನಲ್ಲಿ ಬಾಂಬ್ ಹಾಕ್ತೀನಿ ಅನ್ನುವಂತ ರೀತಿಯಲ್ಲಿ ಮಾನಸಿಕ ಸ್ಥಿಮಿತ ಕಳ್ಕೊಂಡು ಮಾತನಾಡಬೇಡಿ. ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಿ, ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಕೆಲವು ವಿಷಯಗಳನ್ನ ನಮ್ಮ ಮಾಜಿ ನಗರಸಭಾ ಅಧ್ಯಕ್ಷ ಗಿರೀಶ್ ಅವರು ಕೂಡ ಮಾತನಾಡ್ತಾರೆ.
ಹೇಳಿ ಅಂತ ಕಾಲ ಬಂದಿದೆ, ಬರ್ತಾ ಇದೆ. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ಮನವಿ ಮಾಡ್ತೇನೆ, ಏನು ಈ ಪ್ರಕರಣ ಇದೆ, ವಿಪ್ ಉಲ್ಲಂಘನೆ ಪ್ರಕರಣನ ಆದಷ್ಟು ಬೇಗ ಇತ್ಯರ್ಥಗೊಳಿಸಿ ಅಂತೇಳಿ ನಾನು ಕೇಳ್ತೀನಿ. ಇನ್ನೊಂದು ವಿಚಾರ ಹೇಳೋದಕ್ಕೆ ಇಷ್ಟಪಡ್ತೇನೆ. ಅರಸೀಕೆರೆ ನಗರದಲ್ಲಿ ಡಿಪೋ ಹಿಂಭಾಗ ಈಗ ಹೇಳಿದ್ರಲ್ಲ, ಅಲ್ಲಿ ಅದು ಏನಾಗಿದೆ, ಅಲಿಲೇಷನ್ ಮಾತ್ರ ಆಗಿದೆ. ಈ ಮಹಾನ್ ಭಾವ ಇಪ್ಪತ್ನಾಲ್ಕು ಸೈಟ್ ಮಾಡ್ಕೊಡ್ತೀನಿ, ವಿತೌಟ್ ಅಲಿಲೇಷನ್ ಒಂದೇ ಆಗಿರಬಾರ್ದು, ಅದು ಲೇಔಟ್ ಪ್ಲಾನ್ ಆಗ್ಬೇಕು. ಮತ್ತೆ ಅದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ನಗರ ಯೋಜನಾ ಪ್ರಾಧಿಕಾರದಿಂದ ಮತ್ತೆ ನಮ್ಮ ನಗರಸಭೆಯಿಂದ, ಇಂಜಿನಿಯರ್ ಇಂದ ಎಲ್ಲ ರಿಪೋರ್ಟ್ ಹಾಕ್ಬೇಕು. ಅದು ಯಾವುದು ಆಗದಲೆ ಈ ಖಾತೆಗಳನ್ನ ರಿಲೀಸ್ ಮಾಡಕ್ ಹೊರಟಿದ್ದಾರೆ. ಇದನ್ನ ನಾನು ಈ ನಿಮ್ಗಳ ಮುಖಾಂತರ ಪೌರಾಯುಕ್ತರಿಗೆ ಮನವಿ ಮಾಡ್ತೇನೆ. ನೀವೇನಾದ್ರೂ ಆ ಖಾತೆಗಳನ್ನ ರಿಲೀಸ್ ಮಾಡಿದ್ರೆ ನೀವು ಮನೆಗೆ ಹೋಗೋದ್ ಗ್ಯಾರಂಟಿ ಅಂತ ಹೇಳ್ತಾ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ಮಾತು ಮುಗಿಸ್ತೀನಿ.
ಪತ್ರಿಕಾಗೋಷ್ಠಿಯಲ್ಲಿ ಅರಸೀಕೆರೆ ತಾಲೂಕಿನ ಮುಖಂಡರಾದ ಜಾಜೂರು ಗ್ರಾಮ ಪಂಚಾಯಿತಿ ನಾಯಕರಾದ ಕಾಟಿಕೆರೆ ಮೋಹನ್, ಮೇಲಗಿರಿ ಗೌಡ, ನಗರಸಭೆ ಮಾಜಿ ಅಧ್ಯಕ್ಷ ಗಿರೀಶ್, ರಮೇಶ್, ರಮೇಶ್ ನಾಯ್ಡು ಇತರರು ಉಪಸ್ಥಿತರಿದ್ದರು. Srinivas, T V forty six Malenadu news, Hassan.